ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಮೂವತ್ತೊಂಬತ್ತನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಈ ದಿನದಂದು ನಾವು ಕಳೆದ ವರ್ಷದಲ್ಲಿ ನಿರ್ವಹಣೆ ಮಾಡಿದಂತಹ ಎಪ್ಪತ್ತನೇ ದಿನದ ಚಟುವಟಿಕೆಗಳನ್ನು ನಾವು ಕೈಪಿಡಿಯನ್ನು ನೋಡಿಕೊಂಡು ನಿರ್ವಹಣೆ ಮಾಡಬೇಕಾಗತ್ತೆ. ಮೊದಲನೇ ಅವಧಿ ಶುಭಾಶಯ ವಿನಿಮಯ. ಇದರಲ್ಲಿ ಈ ಸಂಪೂರ್ಣ ವಿದ್ಯಾಪ್ರವೇಶ ಕಾರ್ಯಕ್ರಮದಲ್ಲಿ ಅಂದರೆ ಮೂವತ್ತೆಂಟು ದಿನಗಳ ವಿದ್ಯಾಪ್ರವೇಶ ಕಾರ್ಯಕ್ರಮದಲ್ಲಿ ಮಕ್ಕಳು ಹೆಚ್ಚು ಆನಂದಿಸಿದಂತಹ ಚಟುವಟಿಕೆ ಯಾವುದಿರುತ್ತೋ, ಅಂದರೆ ಮಕ್ಕಳಿಗೆ ಇಷ್ಟವಾದಂಥ ಚಟುವಟಿಕೆ ಯಾವುದಿರುತ್ತೋ ಅದು ಆ ಒಂದು ಚಟುವಟಿಕೆಯನ್ನು ಕೇಳಿಕೊಂಡು ಆ ರೀತಿಯಲ್ಲಿ ನಾವೇನು ಮಾಡಬೇಕು, ಆ ಚಟುವಟಿಕೆಯ ಮೂಲಕ ನಾವು ಮಕ್ಕಳನ್ನು ಸ್ವಾಗತ ಮಾಡಬೇಕಾಗತ್ತೆ. ಇನ್ನು ಮಾತುಕತೆಗೆ ಸಂಬಂಧಪಟ್ಟಂತೆ ಇಲ್ಲಿ ಇಂಗ್ಲೀಷ್ ಪ್ರಾಸಪದ್ಯ ಅಂದರೆ ಈಗಾಗಲೇ ನಾವು ಹಿಂದಿನ ದಿನ ಗ್ರೀನ್ ಸಿಗ್ನಲ್ ದೀಪಗಳಿಗೆ ಸಂಬಂಧಪಟ್ಟಂತೆ ನಾವು ಪೋಯಮನ್ನು ಹೇಳ್ಕೊಟ್ಟಿದ್ದೀವಿ. ಆ ಒಂದು ರೈಮನ್ನು ನಾವು ಮತ್ತೊಮ್ಮೆ ಹೇಳ್ಕೊಡ್ಬೇಕಾಗತ್ತೆ. ಜೊತೆಗೆ ಮತ್ತೊಮ್ಮೆ ಆ ಸಿಗ್ನಲ್ ದೀಪಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಈ ಒಂದು ಚಟುವಟಿಕೆಯನ್ನು ಮುಂದುವರಿಸಬೇಕಾಗತ್ತೆ. ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳನ್ನ ಕನ್ನಡ ಅವಧಿಗೆ ಚಟುವಟಿಕೆಗೆ ಸ ಅಲ್ಲಿ ಮಾರ್ಗದರ್ಶನ ಮಾಡಬೇಕಾಗತ್ತೆ. ತದನಂತರ ಎರಡನೇ ಅವಧಿ ನನ್ನ ಸಮಯ. ನನ್ನ ಸಮಯದಲ್ಲಿ ಈಗಾಗಲೇ ನಾವು ಇಪ್ಪತ್ತೊಂಬತ್ತನೇ ದಿನದಲ್ಲಿ ಏನು ಹೊಸ ಚಟುವಟಿಕೆಗಳನ್ನು ಹೇಳ್ಕೊಟ್ಟಿದ್ದೀವೋ ಅದರಲ್ಲಿ ಯಾವ ಮಕ್ಕಳು ಇನ್ನೂ ಯಾವ ಚಟುವಟಿಕೆಯನ್ನು ಕಲಿಕಾ ಸ್ಥಳಕ್ಕೆ ಹೋಗಿ ಚಟುವಟಿಕೆಯನ್ನು ನಿರ್ವಹಿಸಿಲ್ಲ ಅದನ್ನು ಅವಲೋಕನ ಮಾಡಿಕೊಂಡು ಆ ಮಕ್ಕಳ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿರ್ವಹಿಸೋ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಯಾಕೆಂದರೆ ಇದು ಕೊನೆಯ ವಿದ್ಯಾಪ್ರವೇಶದ ಕೊನೆಯ ದಿನದ ಅವಧಿಯಾಗಿರುತ್ತೆ. ಇನ್ನು ಉಳಿದಂತೆ ನಲವತ್ತನೇ ದಿನದಲ್ಲಿ ಒಂದು ಮೌಲ್ಯಮಾಪನ, ಅಂತಿಮ ಮೌಲ್ಯಮಾಪನ ಹಾಳೆಯನ್ನು ಭರ್ತಿ ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ದಿನದಂದು ನಾವು ಕಲಿಕಾ ಸ್ಥಳದಲ್ಲಿ ಎಲ್ಲ ಮಕ್ಕಳು ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಿದಾರಾ ಅನ್ನೋದನ್ನು ನಾವು ಗಮನಿಸ್ಕೊಂಡು ಮಾರ್ಗದರ್ಶನವನ್ನು ಮಾಡಿ ಎಲ್ಲ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ನಿರ್ವಹಣೆ ಮಾಡುವಂತೆ ನಾವಲ್ಲಿ ಪ್ರೇರೇಪಣೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಎರಡನೇ ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಒಂದು ಮೊದಲನೇ ಅವಧಿ ಮುಗ್ದಿರುತ್ತೆ ಕನ್ನಡ ಅವಧಿ. ಸೊ ಎರಡನೇ ಅವಧಿ ಗಣಿತ ಅವಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ನೀಡಿ ತದನಂತರ ನಾವು ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಪ್ರಾರಂಭಿಸಬೇಕು. ಇಲ್ಲಿ ಪ್ರಾಣಿಗಳ ಹೆಸರಿನ ಮೊದಲ ಅಕ್ಷರ ಹೇಳುವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಇದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು.
ಮಕ್ಕಳಲ್ಲಿ ನಾನು ಕೆಲವೊಂದು ಫ್ಲ್ಯಾಶ್ ಕಾರ್ಡ್ ಇಟ್ಟಿದ್ದೀನಿ, ಆಯಿತಾ? ಇದರಲ್ಲಿ ಇಂಗ್ಲೀಷಲ್ಲಿ ಪ್ರಾಣಿಗಳ ಹೆಸರು ಬರೆದಿದ್ದೀನಿ ನಾನು. ನನಗೆ ಇದಕ್ಕೆ ಮೊದಲನೇ ಅಕ್ಷರ ಯಾವುದಿದೆ ಅಂತ ಗುರುತಿಸಿ ಹೇಳ್ತೀರಾ? ಹಾಂ, ಗೊತ್ತಾದರೆ ಗುರುತಿಸಿ ಹೇಳಿ, ಇಲ್ಲಾಂದರೆ ನಾನು ಹೇಳ್ತೀನಿ. ಈಗ ಇಲ್ಲಿ ಮೊದಲನೇ ಅಕ್ಷರ ಯಾವುದಿದೆಯಪ್ಪ? C. Very good. ಯಾವುದಿದೆ?
C.
C. ಇದು ಹಸು ಅಂತ. ಅದು ಹಸುಗೆ ಇಂಗ್ಲೀಷಲ್ಲಿ ಹೇಳ್ತಾರೆ ಗೊತ್ತಾ? C for cow. ಏನ್ ಹೇಳ್ತಾರೆ?
C for cow.
ಸಾರಿ, ಹಸುಗೆ ಕೌ ಅಂತ ಹೇಳ್ತಾರೆ. ಸೊ ಇಲ್ಲಿ ಮೊದಲನೇ ಅಕ್ಷರ ಯಾವ್ದ್ರಿಂದ ಸ್ಟಾರ್ಟ್ ಆಗಿದೆ? ಸಿ ಇಂದ. ಇದನ್ನ ಓದ್ಬೇಕಾದ್ರೆ ನಾವು ಸಿ ಫಾರ್ ಕೌ ಹೇಳಿ.
C
Very good. ಹಸ್ ಕೌ ಅಂದ್ರೆ ಏನು ಅಂತ ಹೇಳ್ದೆ?
ಹಸು.
ಹಸು. Very good. Next Darshit, ಇದು ಯಾವ ಅಕ್ಷರ ಹೇಳು? ಮೊದಲನೇ ಅಕ್ಷರ ಎಫ್.
F.
ಇದ್ಯಾವ ಅಕ್ಷರ?
F.
F. ಇಲ್ಲಿ ನರಿ, ನರಿ ಹೆಸರಿಗೆ ಇಂಗ್ಲಿಷ್ನಲ್ಲಿ ಬರ್ದಿದ್ದೀನಿ ಫಾಕ್ಸ್. ನರಿಗೆ ಇಂಗ್ಲಿಷ್ನಲ್ಲಿ ಫಾಕ್ಸ್ ಅಂತಾನೆ. ಏನಂತಾರೆ? ಫಾಕ್ಸ್. ಇದನ್ನ ನಾವೇನ್ ಹೇಳ್ಬೇಕು? F for fox. ಹೇಳಿ.
F for fox.
F for fox. Fox ಅಂದ್ರೆ ಏನ್ ಮಕ್ಳ?
ನರಿ.
ನರಿ. Very good. Next ಇಲ್ಲಿ ಯಾವ ಅಕ್ಷರ ಇದೆ ಬೀಬರ್? ಸಾರಿ, ಯಾವ್ದು?
D.
D. Very good. D ಅಕ್ಷರ ಇದೆ. ಇಲ್ಲಿ ಡಾಗ್ ಅನ್ನೋ ಪದ ಇದೆ. ಡಾಗ್ ಅಂದ್ರೆ ನಾಯಿ ಮಕ್ಳ. ಡಾಗ್ ಅಂದ್ರೆ ಏನು? ನಾಯಿ. ಇದನ್ನ ಓದ್ಬೇಕಾದ್ರೆ ಡಿ ಫಾರ್ ಡಾಗ್ ಅಂತ ಹೇಳ್ಬೇಕು. ಹೇಳಿ.
D for dog.
D for dog. Okay, dog ಅಂದ್ರೆ ಏನ್ ಮಕ್ಳ?
ನಾಯಿ.
ನಾಯಿ. ನೋಡಿದಿರ ನಾಯಿ ಹೇಗೆ ಹೇಗ್ ಬೊಗಳುತ್ತೆ ನಾಯಿ?
ಬೋ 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 ಬೋ.
Very good. ಇಲ್ಲಿ ಯಾವ ಅಕ್ಷರ ಗುರುತಿಸಿ.
ಇದೇ ರೀತಿಯಲ್ಲಿ ಚಟುವಟಿಕೆಯನ್ನು ಮುಂದುವರಿಸುವುದು. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಕ್ಷರಗಳ ಆಕಾರದ ಒಳಗೆ ಬಣ್ಣ ತುಂಬುವುದು ಅಂತ ಕೊಟ್ಟಿದ್ದಾರೆ. ಇದನ್ನು ಸೋಮವಾರದ ದಿನದ ಅವಧಿಯಲ್ಲಿ ನಾವು ನಿರ್ವಹಣೆ ಮಾಡಿದ್ದೀವಿ. ಮಕ್ಕಳಿಗೆ ಅಕ್ಷರಗಳ ಆಕಾರಗಳನ್ನು ಬರ್ಕೊಡ್ಬೇಕು, ಅದರೊಳಗಡೆ ಬಣ್ಣ ತುಂಬಲಿಕ್ಕೆ ಮಕ್ಕಳಿಗೆ ಕೊಡಬೇಕಾಗತ್ತೆ. ಆವತ್ತಿನ ದಿನ ನೀವೇನಾದ್ರು ಕನ್ನಡ ಅಕ್ಷರಗಳನ್ನು ಬರ್ಕೊಟ್ಟಿದ್ರೆ ಇವತ್ತಿನ ದಿನ ನೀವು ಇಂಗ್ಲೀಷ್ ಅಕ್ಷರಗಳನ್ನು ಬರ್ಕೊಟ್ಟು ಅದರೊಳಗಡೆ ಬಣ್ಣ ಹಚ್ಚಿಸ್ಲಿಕ್ಕೆ ತಿಳಿಸ್ಬೋದು. ಅಥವಾ ರಬ್ಬರ್ ಅಕ್ಷರಗಳನ್ನು ಕೊಟ್ಟು ಮಕ್ಕಳೇ ಅದರ ಔಟ್ಲೈನ್ಗಳನ್ನು ತಿದ್ದಿ ಅದರೊಳಗಡೆ ಬಣ್ಣ ಹಾಕಲಿಕ್ಕೂ ಕೂಡ ನೀವಲ್ಲಿ ಬಣ್ಣ ಹಾಕುವಂಥ ಚಟುವಟಿಕೆಗಳನ್ನು ಕೂಡ ನೀವಲ್ಲಿ ನಿರ್ವಹಣೆ ಮಾಡಬಹುದು. ಇಲ್ಲಿಗೆ ಒಂದು ಮತ್ತು ಒಂದನೇ ತರಗತಿಗೆ ನಾಲ್ಕು ಅವಧಿಗಳು, ಹಾಗೆ ಎರಡು ಮತ್ತು ಮೂರನೇ ತರಗತಿಗೆ ಎರಡು ಅವಧಿಗಳು ಮುಕ್ತಾಯ ಆಗುತ್ತೆ. ಆ ಜೊತೆಗೆ ಇಲ್ಲಿ ಸೃಜನಶೀಲ ಕಲೆಯಲ್ಲಿ ಆ ಅಭ್ಯಾಸದ ಹಾಳೆ ಆರೋಗ್ಯ ಮತ್ತು ಪರಿಸರ ಪಠ್ಯಪುಸ್ತಕದಲ್ಲಿನ
ಹದಿನೈದನೇ ಪುಟದಲ್ಲಿರುವಂತಹ ಯಾವ ಹಕ್ಕಿಗೆ ಯಾವ ಆಹಾರ ಎಂಬಂತಹ ಒಂದು ಚಟುವಟಿಕೆ ಹಾಳೆಯನ್ನು ನಿರ್ವಹಣೆ ಮಾಡಿಸಬೇಕಾಗುತ್ತದೆ.
ಬೇಕಾಗುತ್ತೆ. ತದನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೋಬೇಕು. ಇದಾದ ನಂತರ ಐದನೇ ಅವಧಿ ಒಂದನೇ ತರಗತಿಗೆ ಭಾಷಾಭಿವೃದ್ಧಿ ಅವಧಿ. ಇದಕ್ಕೆ ಹೋಗೋಕ್ಕಿಂತ ಮುಂಚೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಆರ್ ಡಬ್ಲ್ಯೂದಲ್ಲಿ ಯಾವ ಮೆಟೀರಿಯಲ್ನ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂತೇಳಿ ಮಕ್ಕಳಿಗೆ ಮಾರ್ಗದರ್ಶನವನ್ನು ಕೊಟ್ಟು, ತದನಂತರ ನಾವು ಒಂದನೇ ತರಗತಿಗೆ ಆಲಿಸುವ ಮತ್ತು ಮಾತನಾಡುವ ಕ್ಷೇತ್ರದಲ್ಲಿ ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇವತ್ತಿನ ವಿಷಯ ಬಂದು ಉಡುಪುಗಳು, ಅಂದರೆ ಬಟ್ಟೆಗಳ ಬಗ್ಗೆ ನಾವು ಯಾವುದಾದ್ರೂ ಒಂದು ಉದಾಹರಣೆಗೆ ಶರ್ಟ್ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ಆ ಶರ್ಟ್ ಆ ಬಗ್ಗೆ ಏನು ಮಾಡಬೇಕು, ಕೆಲವೊಂದು ಪ್ರಶ್ನೆಗಳನ್ನು ಮಕ್ಕಳಿಗೆ ಮಕ್ಕಳು ಕೇಳಬೇಕು. ಜೊತೆಗೆ ನಾವು ಕೊಡುವಂಥ ಉತ್ತರ ಹೇಗಿರಬೇಕು ಅಂದರೆ ಆ ಶರ್ಟ್ ಅನ್ನೋ ಪದವನ್ನು ಈಸಿಯಾಗಿ ಕಂಡುಹಿಡಿಯೋ ರೀತಿಯಲ್ಲಿರಬೇಕು. ಮತ್ತು ಅಲ್ಲಿ ಆ ಮೊದಲನೇ ಅಕ್ಷರವನ್ನು ಕೂಡ ಹೇಳಬೇಕು. ಶ ಇಂದ ಸ್ಟಾರ್ಟ್ ಆಗುತ್ತೆ, ಇದನ್ನು ಗಂಡು ಮಕ್ಕಳು ಧರಿಸ್ತಾರೆ, ಅಂತೇಳಿ ಪ್ಯಾಂಟಿನ ಮೇಲ್ಭಾಗದಲ್ಲಿ ಧರಿಸ್ತಾರೆ. ಈ ರೀತಿಯಲ್ಲಿ ನಾವು ಕ್ಲೂಗಳನ್ನ ಕೊಟ್ಟಾಗ ಮಕ್ಕಳು ಆ ಒಂದು ಉಡುಪಿನ ಹೆಸರನ್ನು ಸುಲಭವಾಗಿ ಹೇಳಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನಾವು ಅಭ್ಯಾಸದ ಹಾಳೆ ಕನ್ನಡ ಅಭ್ಯಾಸ ಪಠ್ಯಪುಸ್ತಕದಲ್ಲಿನ ಇಪ್ಪತ್ತನೇ ಒಂದು ಪುಟ ಸಂಖ್ಯೆಯಲ್ಲಿನ ಋತುಮಾನ ಪತ್ತೆ ಹಚ್ಚು ಎಂಬಂತಹ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ಈ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇದಾದ ನಂತರ ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಅಕ್ಷರಗಳನ್ನು ಧ್ವನಿಗಳೊಂದಿಗೆ ಸಂಯೋಜಿಸುವುದು ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಇದನ್ನು ಸೋಮವಾರದ ದಿನ ಕೂಡ ನಿರ್ವಹಣೆ ಮಾಡಿದ್ದೀರಾ, ನಾನಲ್ಲಿ ವಿಡಿಯೋ ಹಾಕಿರಲಿಲ್ಲ, ಇವತ್ತಿನ ದಿನ ವಿಡಿಯೋವನ್ನು ಹಾಕಿದ್ದೀನಿ, ನೀವು ಅದೇ ರೀತಿ ನಿರ್ವಹಣೆ ಮಾಡ್ಬೋದು. ಅಂದರೆ ಇಲ್ಲಿ ಮಕ್ಕಳು ಪೆನ್ಸಿಲ್ ಆಗಿರ್ಬೋದು, ಪೆನ್ ಆಗಿರ್ಬೋದು ಅಥವಾ ಚಾಕ್ ಪೀಸ್ ಆಗಿರ್ಬೋದು, ಅವುಗಳನ್ನು ಬಳಸ್ತೇನೆ ಅಕ್ಷರಗಳನ್ನು ಯಾವ ರೀತಿ ಬರೀಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಚಟುವಟಿಕೆ ಇರುತ್ತೆ. ಇದನ್ನು ವಿಡಿಯೋ ನೋಡಿಕೊಂಡು ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಮೂರನೇ ಒಂದು ಅಂದರೆ ಇಲ್ಲಿ ಈ ಒಂದು ಅವಧಿಯಲ್ಲಿ ಮಕ್ಕಳು ಅಕ್ಷರಗಳನ್ನು ಬರವಣಿಗೆ ಮಾಡಲಿಕ್ಕೆ ಅಲ್ಲಿ ವಿಡಿಯೋ ನೋಡ್ಕೊ ವಿಡಿಯೋದಲ್ಲಿ ತಿಳಿಸಿರುವಂತೆ ನೀವು ಸೂಚನೆಗಳನ್ನು ಕೊಟ್ಟು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಎಲ್ ಎಸ್ ಆ್ಯಕ್ಟಿವಿಟಿಗಳನ್ನು ಕೂಡ ನೀವು ಈ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ.
ನಾನು ಒಬ್ಬೊಬ್ಬರಿಗೂ ಒಂದೊಂದ್ ಥರದ ವಸ್ತುಗಳನ್ನ ಕೊಟ್ಟಿದ್ದೀನಿ. ಆ ವಸ್ತುಗಳಿಂದ ನೀವು ಅಕ್ಷರಗಳನ್ನ ರಚನೆ ಮಾಡಬೇಕು. ಪೆನ್ ಯೂಸ್ ಮಾಡಂಗಿಲ್ಲ, ಪೆನ್ಸಿಲ್ ಯೂಸ್ ಮಾಡಂಗಿಲ್ಲ, ಚಾಕ್ ಪೀಸ್ ಯೂಸ್ ಮಾಡಂಗಿಲ್ಲ. ನಿಮ್ಗೇನು ವಸ್ತುಗಳನ್ನ ಕೊಟ್ಟಿದ್ದೀನಿ ಆ ವಸ್ತುಗಳಿಂದ. ಇಲ್ಲಿ ತ್ವಯಬ್ಗೆ ನೀರು ಕೊಟ್ಟಿದ್ದೀನಿ, ನೀರಲ್ಲಿ ಅಕ್ಷರ ಬರೀಬೇಕು. ನಿನಗೆ ರಬ್ಬರ್ ಅಕ್ಷರಗಳು ಕೊಟ್ಟಿದ್ದೀನಿ, ಅದರಲ್ಲಿ ಅಕ್ಷರಗಳನ್ನ ಜೋಡಿಸ್ಬೇಕು. ನಿನಗೆ ರಂಗೋಲಿ ಪುಡಿ ಕೊಟ್ಟಿದ್ದೀನಿ, ಅದರಲ್ಲಿ ನೀನು ಅಕ್ಷರಗಳನ್ನ ಬರೀಬೇಕು. ನಿನಗೂ ಕೂಡ ರಬ್ಬರ್ ಅಕ್ಷರದಿಂದ ಅಕ್ಷರಗಳನ್ನು ನಿಮ್ಗೆ ಗೊತ್ತಿರೋ ಅಕ್ಷರಗಳನ್ನ ಬರೀರಿ. ಉದಾಹರಣೆಗೆ ರಾ ಇರ್ಬೋದು, ಗಾ ಇರ್ಬೋದು, ಸಾ ಇರ್ಬೋದು, ಆ ಇರ್ಬೋದು, ಅಥವಾ ಎ ಬಿ ಸಿ ಡಿ ಗೊತ್ತಿದ್ರೆ ಎ ಬಿ ಸಿ ಡಿನಾರು ನೀವು ಯಾವ್ದಾರ ರೀತಿಯಲ್ಲಿ ಬರಿಬೋದು. ಸ್ಟಾರ್ಟ್ ಮಾಡಿ ಬರೆಯೋದಕ್ಕೆ. ನೀರಲ್ಲಿ ಹೇಗೆ ಬರೀಬೇಕು ತ್ವಯಬ್? ಹಾಂ, ಹೆಚ್ಕೊ, ಹಾಂ ಹಾಗೆ, ಹಾಂ ಇನ್ನು ಸ್ವಲ್ಪ ಹಾಕೋ ಕೈಗೆ, ಹಾಂ ಹಾಂ ಗುಡ್, ವೆರಿ ಗುಡ್. ಹಾಂ, ರಾ, ಬೇರೆ ಅಕ್ಷರ ಬರಿ. ಹ್ಞೂ ಅನುಶ್ರೀ ವೆರಿ ಗುಡ್, ರಾ ಆಯಿತು. ಇಂಗ್ಲೀಷ್ ಆದರೂ ಇಂಗ್ಲೀಷ್ ಅಕ್ಷರಗಳು ನಿಮಗೆ ಗೊತ್ತಿರೋ ಅಕ್ಷರ ಯಾವುದಾದ್ರೂ ಬರೀರಿ. Very good. ಓ ಎಲ್ಲ ಎಷ್ಟು ಚೆನ್ನಾಗಿ ಬರೀತಿದ್ದಾನೆ ತ್ವಯಬ್. ಹಾಂ, ಎ ಬಿ ಸಿ ಡಿ ಗೊತ್ತಿದ್ರೆ ಅದನ್ನು ಬರಿಬೋದು. ಹಿಂದಕ್ಕೆ ಬರಿ, ಹಿಂದಕ್ಕೆ ಕುತ್ಕೋ, ಹಿಂದಕ್ಕೆ ಕುತ್ಕೊಂಡು ಬರಿ ಎ ಬಿ ಸಿ ಡಿ ಬರಿ ಬರಿ. ಯಾವ ಅಕ್ಷರ ಬರಿತಿದ್ಯಾ ದರ್ಶಿತ್ ನೀನು? ಎ ಬಿ ಸಿ ಡಿ ಬರೀತಿದ್ಯಾ? Very good. ಹಾಂ, ನೀನು ಯಾವ್ದು ಬರೀತಿದ್ಯಾ? ನೀನು ಎ ಬಿ ಸಿ ಡಿ ಬರೀತಿದ್ಯಾ? ವೆರಿ ಗುಡ್, ಬರೀರಿ ಬೇಗ. ಇಲ್ಲಿ ನಾನು ನಿಮಗೆ ಪೆನ್ಸಿಲ್ ಕೊಟ್ಟಿಲ್ಲ, ಚಾಕ್ ಪೀಸ್ ಕೊಟ್ಟಿಲ್ಲ, ನಿಮ್ಮ ಕೈಯಿಂದನೇ ಏನು ಮಾಡಿಸ್ತಾ ಇದ್ದೀನಿ, ಕೈ ಮತ್ತೆ ಕೆಲವು ವಸ್ತುಗಳನ್ನ ಕೊಟ್ಟು ಏನು ಮಾಡ್ತಾ ಇದ್ದೀನಿ, ಬರೆಸ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕು ಅಂದರೆ ಹುಣಸೆ ಬೀಜ ಮನೇಲಿ ಬೇಕಾದ್ರೆ ಟ್ರೈ ಮಾಡ್ಬೋದು. ಹುಣಸೆ ಬೀಜಗಳಿಂದ ಈ ರೀತಿ ರಚನೆ ಮಾಡ್ಬೋದು. ಗೊತ್ತಾಯ್ತಾ? ನಿಮ್ಮ ಹೆಸರು ಬಂದರೆ ನಿಮ್ಮ ಹೆಸರನ್ನು ಬೇಕಾದರೆ ಬರೀರಿ. ನಿಮ್ಮ ಹೆಸರು ಬರೆಯೋಕೆ ಬಂದರೆ ನಿಮ್ಮ ಹೆಸರನ್ನು ಬರೆದು ತೋರಿಸಿ ನನಗೆ.
ವೆರಿ ಗುಡ್ ತ್ವಯಬ್, ಎಷ್ಟು ಚೆನ್ನಾಗಿ ಬರೀತಿದ್ದಾನೆ. ಹಾಂ, ಸಿ ಬರಿ ತ್ವಯಬ್, ಸಿ ಬರಿ.
ಎ ಈ ತರ
ಸಿ.
ಸಿ.
ಹಾಂ, C O A P T, C. Very C ಅಲ್ಲ, ಓ ಆಯ್ತದು. ಓಕೆ ಓಕೆ, ಬರಿ ಬರಿ, ನಿಮ್ಗೆ ಏನು ಬರುತ್ತಾ ಬರೀರಿ. ಹ್ಞೂ, ಈಗ ಯಾವ ಅಕ್ಷರ ಬರೀತಿದೀಯಾ ದರ್ಶಿತ್? ಯಾವ ಅಕ್ಷರ ಬರೀತಿದೀಯಾ?
ಸ್ಮಾಲ್ ಸಿ ಬರೀತೀನಿ.
ಹಾಂ, ಬರಿ ದರ್ಶಿತ್. ಯಾವುದು ನಾ ಅಕ್ಷರ ಬರೀತಿದೀಯಾ? Very good. ಹ್ಞೂ, ಅನುಶ್ರೀ ಇಂಗ್ಲೀಷ್ ಅಕ್ಷರಗಳ ಬರಿತಾ ಇದೀಯಾ? Very good. Rangoli ಬಿಡ್ಸಕ್ಕೆ ಬರುತ್ತಾ ಮಕ್ಕಳ ನಿಮಗೆ? ಓಕೆ ಮಕ್ಕಳ, ಚೆನ್ನಾಗಿ ಬರ್ದಿದ್ದೀರಾ ಎಲ್ರೂ.
ನಂತರ ಎಲ್ ಎಸ್ ಚಟುವಟಿಕೆ ಮುಗಿದ ನಂತರ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂಥ ಮೆಟ್ಟಿಲು ಸಂಖ್ಯೆಗಳ ಮಾರ್ಗದರ್ಶನವನ್ನು ನೀಡಿ, ತದನಂತರ ಉದ್ದೇಶಿತ ಬರಹದಲ್ಲಿ ಹವಾಮಾನ ನಕ್ಷೆಯ ಬಗ್ಗೆ ನಾವು ಮಕ್ಕಳಿಗೆ, ಒಂದನೇ ತರಗತಿ ಮಕ್ಕಳಿಗೆ ಮತ್ತೊಮ್ಮೆ ತಿಳಿಸ್ಕೊಡ್ಬೇಕಾಗತ್ತೆ. ಈಗಾಗಲೇ ತುಂಬ ಅವಧಿಗಳಲ್ಲಿ ನಾವು ಹವಾಮಾನ ನಕ್ಷೆಯನ್ನು ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಇಲ್ಲೂ ಕೂಡ ಮತ್ತೊಮ್ಮೆ ನಾವು ಹವಾಮಾನ ನಕ್ಷೆಗೆ ಸಂಬಂಧಪಟ್ಟಂತೆ ಅಲ್ಲಿ ಉದಾಹರಣೆಗೆ ಚಿತ್ರ ಬಿಡಿಸೋದನ್ನಾದ್ರು ಕೊಡ್ಬೋದು. ಕಾಮನ ಬಿಲ್ಲಿನ ಚಿತ್ರವನ್ನು ಬಿಡಿದು ಬ ಬಿಡಿಸಿ ಬಣ್ಣ ಹಾಕುವಂಥದ್ದಾಗಿರ್ಬೋದು, ಅಥವಾ ಬೇರೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾ ಪ್ರಾಜೆಕ್ಟನ್ನು ಬೇಕಾದ್ರೂ ನೀವು ಅಲ್ಲಿ ಕೊಡ್ಬೋದು. ಅಂದರೆ ರಾತ್ರಿ ಆಕಾಶದಲ್ಲಿ ನೋಡಬಹುದಾದದ್ದು ಅಂತೇಳಿ ಉದಾಹರಣೆಗೆ ಚಂದ್ರ, ನಕ್ಷತ್ರಗಳದ್ದು ಆಕಾಶ, ಇದರ ಒಂದು ಚಿತ್ರವನ್ನು ಬಿಡಿಸಿ ಅಂತನಾದರೂ ಕೊಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಪೂರಕವಾಗಿ ಯಾವುದೇ ಚಟುವಟಿಕೆ ಬೇಕಾದರೂ ನಿರ್ವಹಣೆ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಅವಧಿ ಹೊರಾಂಗಣ ಆಟ. ಹೊರಾಂಗಣ ಆಟದಲ್ಲಿ ರಿಂಗ್ ಮಾಸ್ಟರ್ ಅಂತೇಳಿ ಒಂದು ಆಟ. ಇದು ಏನು ಮಾಡಬೇಕು ಅಂದರೆ ಇಲ್ಲಿ ಒಂದು ಪ್ರಾಣಿ ಅಥವಾ ಪಕ್ಷಿ ಹೆಸರನ್ನು ಹೇಳಬೇಕು, ಅದು ಹೇಗೆ ಕೂಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಂದ ಕೂಗಿಸ್ಬೇಕು. ಉದಾಹರಣೆಗೆ ನಾಯಿ, ನಾಯಿ ಹೇಗೆ ಕೂಗುತ್ತೆ, ಆಮೇಲೆ ಬೆಕ್ಕು ಹೇಗೆ ಕೂಗುತ್ತೆ, ಈ ರೀತಿಯಲ್ಲಿ ಒಂದೊಂದೇ ಮಗುವಿನಿಂದ ಕೇಳಿಕೊಂಡು ಅವುಗಳ ಒಂದು ಧ್ವನಿಯನ್ನು ಉಚ್ಚಾರಣೆ ಮಾಡೋ ರೀತಿಯಲ್ಲಿ ಮಕ್ಕಳಿಗೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಇಂಗ್ಲೀಷ್ ಅವಧಿಯನ್ನು ಮುಗಿಸಿರ್ತಾರೆ, ಅದನ್ನು ಕರೆಕ್ಷನ್ ಮಾಡಬೇಕು. ಜೊತೆಗೆ ಪರಿಸರ ಅಧ್ಯಯನದ ಅವಧಿಯನ್ನು ಕೂಡ ಇಲ್ಲಿ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಅವಧಿ ಕಥಾ ಸಮಯ, ಏಳನೇ ಅವಧಿ. ಇಲ್ಲಿ ಟೋಟೋ ಆ್ಯಂಡ್ the cap ಇದೆ. ನಿನ್ನೆ ದಿನದ ಕಥೆಯನ್ನು ಮತ್ತೊಮ್ಮೆ ಇಲ್ಲಿ ಬೆರಳು ಬೊಂಬೆಗಳನ್ನು ಬಳಸ್ಕೊಂಡು ನಾವಿಲ್ಲಿ ಈ ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಅಥವಾ ನಿಮ್ಮಲ್ಲಿ ಟೋಟೋ ಟೋಟೋದು ಏನಾದರೂ ಪಿಕ್ಚರ್ ಅಥವಾ ಅಥವಾ ಗೊಂಬೆಗಳನ್ನು ಮಾಡ್ಕೊಂಡಿದ್ರೆ ನೀವು ಅವುಗಳನ್ನ ಬೇಕಾದ್ರೂ ಕ ಬಳಸ್ಕೊಂಡು, ಅಥವಾ ಮುಖವಾಡ ಇದ್ದರೆ ಮುಖವಾಡಗಳನ್ನ ಬೇಕಾದ್ರೂ ಬಳಸ್ಕೊಂಡು ನೀವು ಒಂದು ಕಥೆಯನ್ನು ಹೇಳ್ಕೊಡ್ಬಹುದು. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಬೇಕು. ಜೊತೆಗೆ ಇದು ಕೊನೆಯ ಅವಧಿ ಆಗಿರೋದ್ರಿಂದ, ಯಾಕೆಂದರೆ ಇದು ಕೊನೆಯ ದಿನ ಆಗಿರೋದ್ರಿಂದ ಇಲ್ಲಿ ಇದುವರೆಗಿನ ಒಂದು ವಿದ್ಯಾಪ್ರವೇಶದ ಅವಧಿಗಳಲ್ಲಿ ಮಕ್ಕಳಿಗೆ ಅತಿ ಹೆಚ್ಚು ಇಷ್ಟವಾದ ಚಟುವಟಿಕೆ ಯಾವುದು ಅಂತನಾದರೂ, ಅಥವಾ ಇಷ್ಟು ದಿನದ ಚಟುವಟಿಕೆಗಳಲ್ಲಿ ಮಕ್ಕಳು ಯಾವ ರೀತಿ ಖುಷಿಯಿಂದ ಅಥವಾ ಯಾವ ರೀತಿ ಆಸಕ್ತಿಯಿಂದ ಭಾಗವಹಿಸಿದ್ರು ಅನ್ನೋದನ್ನು ಮಕ್ಕಳಿಂದ ಕೆಲವೊಂದು ಮಾತುಗಳನ್ನು ಆಡಿಸೋದ್ರ ಮೂಲಕ ಈ ಒಂದು ಅವಧಿಯನ್ನು ಮುಗಿಸ್ಬೇಕಾಗತ್ತೆ. ಅಥವಾ ಮಾರನೇ ದಿನ ನಲವತ್ತನೇ ದಿನದಲ್ಲೂ ಕೂಡ ನೀವು ಇದನ್ನು ಮಾ ಈ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಇಲ್ಲೂ ಕೂಡ ನೀವೊಂದು ಅಥವಾ ಮಾರನೇ ದಿನಕ್ಕೆ ನೀವು ಮಕ್ಕಳು ಪ್ರಿಪೇರ್ ಆಗಿ ಬರಲಿಕ್ಕೆ, ಅಂದರೆ ಇಡೀ ಮೂವತ್ತೊಂಬತ್ತು ದಿನಗಳ ಒಂದು ವಿದ್ಯಾಪ್ರವೇಶದ ಅವಧಿಯಲ್ಲಿ ಮಕ್ಕಳು ಹೇಗೆ ಕಲಿತರು, ಹೇಗಿತ್ತು ಈ ಚಟುವಟಿಕೆಗಳ ನಿರ್ವಹಣೆ ಇರ್ಬೋದು, ಮಕ್ಕಳು ಅದರಲ್ಲಿ ಭಾಗವಹಿಸೋಕೆ ಇರ್ಬೋದು, ಅದೆಲ್ಲ ಹೇಗಿತ್ತು ಅನ್ನೋದನ್ನು ಮಕ್ಕಳಿಂದನೇ ಒಂದು ಕೇಳಿ ಅವುಗಳನ್ನ ಅವಕಲ್ ಅವಲೋಕನ ಮಾಡಿಕೊಂಡು ನಾವು ವಿದ್ಯಾಪ್ರವೇಶದ ಅಂತಿಮ ಮೌಲ್ಯಮಾಪನದ ಹಾಳೆಯನ್ನು ಭರ್ತಿ ಮಾಡುವಂಥ ಕೆಲಸವನ್ನು ಕೂಡ ನಾವಲ್ಲಿ ಮಾರನೇ ದಿನಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋದ್ರ ಮೂಲಕ, ಪೂರ್ವಸಿದ್ಧತೆ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ದಿನದ ಅವಧಿಯನ್ನು ಮುಗಿಸ್ಬೇಕು. ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಕೂಡ ನಾವಿಲ್ಲಿ ಕರೆಕ್ಷನ್ ಮಾಡಿ ದಿನಚರಿಗೆ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಮೂವತ್ತೊಂಬತ್ತನೇ ದಿನದ ಒಂದು ತರಗತಿ ನಿರ್ವಹಣೆಯ ಮಾಹಿತಿ. ಇನ್ನು ನಲವತ್ತನೇ ದಿನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಗ್ರೂಪ್ಗಳಲ್ಲಿ ಹಾಕಿದ್ದೀನಿ. ನಲವತ್ತನೇ ದಿನದಲ್ಲಿ ಎರಡು ಪುಟಗಳ ಒಂದು ಪಿ ಡಿ ಪಿ ಡಿ ಎಫನ್ನು ನಾನು ಶೇರ್ ಮಾಡಿದ್ದೀನಿ. ಅದನ್ನು ಪ್ರತಿ ಮಗುಗೂ ಒಂದೊಂದು ಜೆರಾಕ್ಸ್ ತೊಗೊಂಡಿರಬೇಕು ನೀವು. ಅಂದರೆ ಒಂದನೇ ತರಗತಿಯಲ್ಲಿ ಐದು ಮಕ್ಕಳಿದ್ರೆ ಐದು ಮಕ್ಕಳಿಗೂ ಕೂಡ ಎರಡೆರಡು ಪುಟಗಳದ್ದು ಒಂದೊಂದು ಸೆಟ್ಟನ್ನು ನೀವು ಇಡಬೇಕಾಗತ್ತೆ. ಅದರಲ್ಲಿ ಏನು ಅಂಶಗಳನ್ನ ಕೊಟ್ಟಿದ್ದಾರೆ, ಅದನ್ನು ಹೇಗೆ ಫಿಲ್ ಮಾಡಬೇಕು ಅಂತ ನಾನು ಮತ್ತೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳದನ್ನು ಕೂಡ ಫಿಲ್ ಮಾಡಿ ಅಲ್ಲಿ ಲಾಸ್ಟಲ್ಲಿ ಪೋಷಕರ ಸಹಿ ಇರ್ಬೋದು, ಅಥವಾ ಮುಖ್ಯ ಶಿಕ್ಷಕರ ಸಹಿ ಇರ್ಬೋದು, ಅಥವಾ ಭೇಟಿ ನೀಡಿರುವಂಥ ಅಧಿಕಾರಿಗಳ ಸಹಿ ಇರ್ಬೋದು, ಅದನ್ನು ಹಾಕಿಸ್ಕೊಂಡು ನೀವೇನು ಮಾಡಬೇಕಾಗತ್ತೆ, ಪ್ರತಿ ಆಯಾ ಮಗುವಿನ ಕೃತಿ ಸಂಪುಟಕ್ಕೆ ಅದನ್ನು ಹಾಕಿ ಇಡಬೇಕಾಗತ್ತೆ. ಇದು ಇದೊಂದೇ ನಮಗೆ ವಿದ್ಯಾಪ್ರವೇಶದಲ್ಲಿ ಸಿಗುವಂಥ ದಾಖಲೆ. ಅದ್ರ ಜೊತೆಗೆ ನೀವು ಈಗಾಗಲೇ ಮಕ್ಕಳು ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿ ಏನು ಚಟುವಟಿಕೆ ಹಾಳೆಗಳನ್ನು ನಿರ್ವಹಿಸಿದಾರೋ ಅದನ್ನು ಆಯಾ ದಿನಗಳಲ್ಲಿ ನೀವು ನಿರ್ವಹಿಸಿದಾರಾ ಇಲ್ವೋ ಅನ್ನೋದನ್ನು ಮತ್ತೊಮ್ಮೆ ನೀವು ಪರಿಶೀಲನೆ ಮಾಡಿಕೊಂಡು, ಅಕಸ್ಮಾತ್ತಾಗಿ ಈ ಒಂದು ನಲವತ್ತು ದಿನಗಳಲ್ಲಿ ಯಾವುದಾದ್ರೂ ಒಂದು ಅಭ್ಯಾಸದ ಹಾಳೆ ಬಿಟ್ಟು ಹೋಗಿದ್ರೆ ಅದನ್ನು ನಿಮ್ಮ ಹಂತದಲ್ಲೇ ಆ ಮಕ್ಕಳಿಂದ ನಿರ್ವಹಣೆ ಮಾಡಿಸಿ ಅದಕ್ಕೊಂದು ದಿನಾಂಕವನ್ನು ನಮೂದು ಮಾಡಿ ನೀವೇನು ಮಾಡಬೇಕಾಗತ್ತೆ, ಕರೆಕ್ಷನ್ ಮಾಡಿ ಇಟ್ಟಿರಬೇಕಾಗತ್ತೆ. ಈ ಅಭ್ಯಾಸ ಹಾಳೆಗಳ ಒಂದು ಕರೆಕ್ಷನ್ ಇರ್ಬೋದು, ಡೇಟ್ ಆಗಿರ್ಬೋದು, ಅದು ಕೂಡ ನೀವು ಕರೆಕ್ಟಾಗಿ ನಮೂದು ಮಾಡಿಟ್ಕೊಳ್ಳಿ. ಜೊತೆಗೆ ಈ ಒಂದು ಮೌಲ್ಯಮಾಪನ ಹಾಳೆಯನ್ನು ಹೇಗೆ ಫಿಲ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ನೋಡ್ಕೊಂಡು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.